ಹಾಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಅಜಿತ್ ಭೂಮಿ ಪೂಜೆನ ಸಂಭ್ರಮ ಸಡಗರದಿಂದ ಮಾತಾಡೋಕೆ ಇಬ್ರು ಕೂಡ ಸಿದ್ಧ ಹೋಗ್ತಾರೆ. ರೆಡಿ ಆಗಿ ಬಂದ್ಮೇಲೆ ಸಂಗೀತನೂ ಕೂಡ ಅಷ್ಟೇ ಸಡಗರದಿಂದ ಎಲ್ಲ ಅಲಂಕಾರ ಮಾಡಿಸಿ ಪೂಜೆ ಕೂರಿಸ್ಬೇಕು. ಅಷ್ಟರಲ್ಲಿ ಅಶ್ವಿನಿ ಅಪ್ಪು ಇದ್ದಿದ್ದೇ ಅಲ್ಲ, ಅವ್ರ ಖತರ್ನಾಕ್ ಐಡಿಯಾ ಖತರ್ನಾಕ್ ಐಡಿಯಾ ಮಾಡ್ತಾ ಇರ್ತಾರೆ. ಆ ಪ್ಲಾನ್ ಮಾಡ್ಕೊಂಡು ಅದರಲ್ಲಿ ಅಪ್ಪು ಹೇಳ್ತಾಳೆ, ನನಗಂತೂ ಖಂಡಿತವಾಗ್ಲೂ ಇವಳು ಭೂಮಿನ ನನ್ನ ಅಜಿತನ್ನ ಮಗುಗೆ ತಾಯಿ ಆಗ್ತಾಳೆ ಅಂದ್ರೆ ಖಂಡಿತ ಸಹಿಸಕ್ ಸಾಧ್ಯ ಇಲ್ಲ. ಈ ಮನೆ ವಾರಸುದಾರರನ್ನ ಹತ್ಕೊಡ್ತಾಳೆ ಅಂತ ಅಂದ್ರೆ ನನಗೆ ಖಂಡಿತ ಇಷ್ಟ ಇಲ್ಲ. ಅಶ್ವಿನಿ ಅಶ್ವಿನಿ ಹೇಳ್ತಾಳೆ, ಅಪ್ಪೋ ಸುಮ್ಮನಿರು, ಅಲ್ಲ ಬರೀ ಪೂಜೆ ಮಾಡೋದ್ರಿಂದಾನೇ ಮಗು ಆಗುತ್ತೆ ಅಂದ್ಬಿಟ್ರೆ ಇನ್ನು ಲೋಕದಲ್ಲಿ ಏನೇನೆಲ್ಲ ಆಗ್ತಿತ್ತು. ಅಬ್ಬ ನನ್ಗಂತೂ ಆ ಮಾತ್ ಕೇಳಕ್ಕೂ ಕೂಡ ಇಷ್ಟ ಆಗ್ತಾ ಇಲ್ಲ. ಅದೇನ್ ಪ್ಲಾನ್ ಮಾಡ್ತೀಯ ಮಾಡ್ಬಿಡು, ಸದ್ಯ ಅವಳು ಯಾವುದೇ ಕಾರಣಕ್ಕೂ ಕೂಡ ಅಲ್ಲ ಅಪ್ಪು. ಅವಾಗ ಅಜಿತನ್ನ ಶ್ರೀ ಸೀತಾರಾಮ ಕಲ್ಯಾಣದಲ್ಲಿ ಮದ್ವೆ ಆದಾಗ್ಲೇ ನನ್ ಕೈಲಿ ಸಹಿಸಕ್ಕಾಗ್ಲಿಲ್ಲ, ಇನ್ನು ಇವಳು ಈ ಕೃಷ್ಣನ್ ಪೂಜೆ ಮಾಡಿ ಬಾಲಗೋಪಾಲನ್ ಪೂಜೆ ಮಾಡಿ ಇವಳು ಮಗು ಆಡಿತಾಳೆ ಅಂದ್ರೆ ನನ್ಗಂತೂ ಅಸಾಧ್ಯ ಅಪ್ಪು, ನನಗಂತೂ ಸಹಿಸಕ್ಕಾಗ್ತಾ ಇಲ್ಲ, ಪ್ಲೀಸ್ ಏನಾದ್ರೂ ಮಾಡ್ಬಿಡು. ಅದಕ್ಕೆ ಅಪ್ಪು ಹೇಳ್ತಾಳೆ, ತಾಳು ಅಶ್ವಿನಿ, ಯಾಕೆ ವರಿ ಮಾಡ್ತೀಯಾ ನೋಡು, ಒಂದ್ ಕೆಲ್ಸ ಮಾಡೋಣ, ಜ್ಯೂಸ್ನ ಸಿದ್ಧ ಮಾಡೋಣ, ಜ್ಯೂಸ್ ಮಾಡ್ಬಿಟ್ಟು ಎಲ್ರಿಗೂ ಜ್ಯೂಸ್ ಕೊಡೋಣ, ಆ ಕೊಟ್ಟಾಗ ಭೂಮಿಗೆ ಮಾತ್ರ ನಿದ್ರೆ ಮಾತ್ರ ಬೆರ್ಸೋಣ, ಅವಳು ಪೂಜೆ ಮಾಡ್ದಂಗೆ ಮಾಡ್ಬಿಟ್ರೆ ಅಂತ ಹೇಳಿ ಈ ಖತರ್ನಾಕ್ ಐಡಿಯನ್ನ ನಿಜಕ್ಕೂ ಅಶ್ವಿನಿನೇ ಕೊಡ್ತಾಳೆ ಮೊದ್ಲು. ಅಪ್ಪು ಕೇಳ್ತಾಳೆ ಏನ್ ಮಾಡೋದು ಏನ್ ಮಾಡೋದು ಅಂತ ಅಂತಿದ್ದಾಗ ಅದಕ್ಕೆ ಅಶ್ವಿನಿ ಹೇಳ್ತಾಳೆ, ಮಲಗಿಸ್ಬಿಡೋಣ ಹಂಗೆ ಅಷ್ಟೇ, ಅವಳು ಪೂಜೆಗೆ ಕೂಡ್ಬಾರ್ದು. ಹಾಗಂದಾಗ ಅಪ್ಪು ಈ ತರ ಶುರು ಮಾಡ್ಕೊಳ್ತಾಳೆ, ಹೌದು ಹಾಗಾದ್ರೆ ನಿದ್ರೆ ಮಾತ್ರೆ ಹಾಕಿ ಜ್ಯೂಸ್ಗೆ ಕೊಟ್ಬೇಡ. ಹೌದು, ಅವರು ಇಬ್ರು ಕೂಡ ಅದನ್ನ ಪ್ರಯೋಗ ಮಾಡೇ ಬಿಡ್ತಾರೆ. ಜ್ಯೂಸ್ ತಗೊಂಡ್ ಬರ್ತಾರೆ. ಜ್ಯೂಸ್ ತಗೊಂಡ್ ಬಂದಾಗ ಎಲ್ರಿಗೂ ಕೊಡಕ್ ಹೋಗ್ತಾರೆ, ಕೆಲವೊಬ್ರು ಈಸ್ಕೊಳ್ಳೋದಿಲ್ಲ, ಕೆಲವೊಬ್ರು ಈಸ್ಕೊಳ್ತಾರೆ. ಭೂಮಿ ಬೇಡ ನನ್ಗೆ ಬೇಡ ಅಂತಾಳೆ. ಅದಕ್ಕೆ ಸಂಗೀತ ಇದ್ದವರು ಆಯಾಸ ಆಗುತ್ತೆ ಭೂಮಿ ಕುಡಿ, ಪಾಪ ಅವ್ರಿಗೆ ಏನ್ ಗೊತ್ತ ಅವ್ರಿಗೆ ಸಂಗೀತ ಅವ್ರಿಗೆ. ಸರಿ ಭೂಮಿ ಕುಡ್ದ್ ಬಿಡ್ತಾಳೆ. ಕುಡ್ದವಳು ಎಲ್ಲ ಸಿದ್ಧ ಆಗಿರ್ತಾಳೆ. ಅಜಿತ್ ಪಕ್ಕ ಕೂತ್ಕೊಂಡು ಅಜಿತ್ ಭೂಮಿನ ಪೂಜೆ ಮಾಡಿ ಮುಂದುವರ್ಸಿ ಅಷ್ಟರಲ್ಲಿ ಶ್ರವಣ್ ಅವರು ಎಲ್ರಿಗೂ ಬಟ್ಟೆ ತಂದಿರ್ತಾರೆ. ಎಲ್ರಿಗೂ ಬಟ್ಟೆ ತಂದು ಸಂಭ್ರಮದಿಂದ ಸಡಗರದಿಂದ ಓಡಾಡ್ತಾ ಇರ್ತಾರೆ. ಭೂಮಿ ತೊಟ್ಲು ಪೂಜೆ ಮಾಡ್ತಾವಳೆ ಅಂದ್ರೆ ಅವ್ರಿಗೇನೋ ಸಂಭ್ರಮ ಅವ್ರಿಗೆ, ಯಾಕೆಂದ್ರೆ ಅವ್ರ ಕರುಳು ಹಂಗ್ ಕರಿತಾ ಇದೆ, ನನ್ ಮಗಳು ನನ್ ಮಗಳು ನನ್ ಮಗಳು ಅಂತ ಹೇಳಿ. ಎಲ್ರಿಗೂ ಹೊಸ ಬಟ್ಟೆ ತಂದಿದ್ದೀನಿ ತಗೊಳ್ಳಿ. ಜೊತೆಗೆ ಭೂಮಿಗೆ ಕೊಡಕ್ ಹೋಗ್ತಾರೆ. ಭೂಮಿಗೆ ರೇಷ್ಮೆ ಸೀರೆ ತಂದಿರ್ತಾರೆ, ಒಳ್ಳೆ ಒಂದು ರೇಷ್ಮೆ ಸೀರೆನ. ಅದಕ್ಕೆ ಭೂಮಿ ಸಂಗೀತ ಜೊತೆ ಹೇಳ್ತಾಳೆ, ಅಮ್ಮ ನಿಜಕ್ಕೂ ನನಗೆ ದೊಡ್ಡ ಸಾಹೇಬ್ರು ಪ್ರಾರಂಭದಲ್ಲಿ ಮದ್ವೆ ಆಗಿ ಬಂದಾಗ ನನ್ನನ್ನು ಅಷ್ಟು ದ್ವೇಷಿಸೋರು, ಈಗ ಅಷ್ಟು ಪ್ರೀತಿಸ್ತಾರೆ. ಅವರ ಪ್ರೀತಿನ ಕಳ್ಕೊಂಡು ಇನ್ನು ಮೂರ್ ದಿನಕ್ಕೆ ನಾನು ಹೋಗ್ಬೇಕು ಅಂದ್ರೆ ಬಹಳ ಸಂಕಟ ಆಗ್ತಾ ಇದೆ ನನ್ಗೆ, ನನ್ಗೆ ಹೋಗೋಕೆ ಇಷ್ಟ ಆಗ್ತಾ ಇಲ್ಲ. ಅಜಿತ್ ಹತ್ರ ಹೋಗ್ತಾಳೆ, ಸಾಹೇಬ್ರೆ ದೊಡ್ಡ ಸಾಹೇಬ್ರು ಪ್ರೀತಿ ತೋರ್ಸೋದ್ ನೋಡ್ತಾ ಇದ್ರೆ ನಿಜಕ್ಕೂ ನನ್ನ ಅಪ್ಪನೇ ನನಗೆ ಬಂದು ನನಗೆ ಈ ರೀತಿ ನನಗೆ ಉಡುಗೊರೆ ಕೊಟ್ಟು ಪ್ರೀತಿಸ್ತಾ ಇದ್ದಾರೆ ಅನ್ನೋದು ನನ್ಗೆ ಅನ್ನಿಸ್ತಾ ಇದೆ. ನನಗ್ ಮಾತ್ರ ನಮ್ಮ ಅಪ್ಪನೇ ನಿಜಕ್ಕೂ ಕೂಡ ನನಗೆ ಬಿಟ್ಟಿರಕ್ ಆಗ್ತಾ ಇಲ್ಲ ಸಾಹೇಬ್ರೆ, ಪ್ಲೀಸ್ ಒಂದೆರಡು ವಾರ ಬಿಟ್ಟು ಹೋಗೋಣ, ಹೇಗಾದ್ರೂ ಮಾಡಿ. ಅದಂದಾಗ ಇಲ್ಲಿ ಸಂಗೀತನೂ ಕೂಡ ಹೌದು ಕಣೋ ಅಜಿತ ಅಂತ ಹೇಳಿ ಹೇಳ್ತಾರೆ. ಸರಿ ಆಯ್ತು ಅಮ್ಮ, ಆಮೇಲೆ ಮಾತಾಡೋಣ ಅಂತೇಳಿ ಇಬ್ರು ಪೂಜೆ ಕೂತ್ಕೊಳಕ್ಕೆ ಅಂತ ಕೂತ್ಕೊತಾರೆ. ಜ್ಯೂಸ್ ಕೊಡ್ತಾಳಲ್ಲ, ಆ ಜ್ಯೂಸ್ ಕೊಟ್ಟಾಗ ಕುಡಿತಾಳೆ. ಕುಡಿದ್ರೆ ಅಜಿತ್ ಪಕ್ಕ ಕೂತ್ಕೊಳ್ತಾಳೆ. ಕೂತ್ಕೊಂಡಾಗ ಪೂಜೆ ಮಾಡಿ ಇನ್ನೇನು ಅಂತೇಳಿ ಎಲ್ಲ ಪೂಜೆ ಮಾಡಿಸ್ತಾ ಇರ್ತಾರೆ. ಮಾಡಿಸ್ಬೇಕಾದ್ರೆ ಭೂಮಿ ಅಜಿತ್ ಜೊತೆ ಅಂತಾಳೆ, ಸಾಹೇಬ್ರೆ ನನ್ಗೆ ಯಾಕೋ ಒಂಥರ ಮಂಪ್ರು ಬಂದಂಗ ಆಗ್ತಾ ಇದೆ, ಆಗ್ತಾ ಇಲ್ಲ. ಅದಕ್ಕೆ ಅಜ್ಜಿ ಹೇಳ್ತಾಳೆ, ಸಂಗೀತ ಈಗ್ಲೂ ಕೂಡ ಸಮಯ ಮೀರಿಲ್ಲ ನೋಡು, ನಚಿಕೇತನು ಕೂಡ ನಿನ್ ಮಗನೇ, ನಚಿಕೇತನ ಹೆಂಡತಿ ಬಂದೇ ಬರ್ತಾಳೆ, ಮದ್ವೆ ಮಾಡ್ಲೇಬೇಕು ನೀನು, ಬಂದಾಗ ಅವಳ ಜೊತೆ ತೊಟ್ಲು ಪೂಜೆ ಮಾಡ್ಸಿದ್ರು ನಡೆಯುತ್ತೆ, ನೀನ್ ಸುಮ್ನಿದ್ ಬಿಡು ಅಂದಾಗ ಸಂಗೀತ ಅವ್ರು ಹೇಳ್ತಾರೆ, ಅಮ್ಮ ಭೇದ ಭಾವ ಮಾಡ್ಬೇಡಮ್ಮ, ನಚಿಕೇತ ಬೇರೆ ಅಲ್ಲ ನನಗೆ, ಅಜಿತ ಬೇರೆ ಅಲ್ಲ, ಇಬ್ರು ನನ್ ಮಕ್ಕಳೇನಮ್ಮ, ಯಾಕೆ ಹಿಂಗ್ ಭೇದ ಭಾವ ಮಾಡ್ತೀಯ ನೀನು ಮಕ್ಳ ನಡುವೆ, ಮಾಡ್ಲಿ ಸುಮ್ಮನಿರಿ, ಈಗ ಬಂದಿರೋ ಸೊಸೆ ಮೊದ್ಲು ಮಾಡ್ಲಿ, ಸುಮ್ಮನಿರಮ್ಮ ನೀನು. ಸುಮ್ಮನೆ ಆಗಿಸ್ತಾರೆ. ಶ್ರವಣ್ ಅವರು ಕೂಡ ಹಾಗೆ ಅಂತಾರೆ, ಹೇಗಾದ್ರೂ ಮಾಡ್ಕೊ ಅಂತೇಳಿ ಸುಮ್ಮನೆ ಆಗ್ತಾರೆ. ಇವಳು ಪಾಪ ಭೂಮಿ ಕುಡ್ದಿರೋದು ಜ್ಯೂಸು ನಿದ್ದೆ ಮಾತ್ರ ಅಲ್ವಾ, ಒಂಥರ ಮಂಪ್ರು ಬಂದಂಗ ಆಗ್ತದೆ, ಆಗ್ತಾ ಇಲ್ಲ ಸಾಹೇಬ್ರೆ ನನಗೆ ಅಂತ ಹೇಳಿ ಅಜಿತ್ ಜೊತೆ ಅಂದಾಗ ಅಜಿತ್ ಬಿಡೋದಿಲ್ಲ, ಕೈ ಹಿಡ್ಕೊಂಡು ಅವರೇ ಪೂಜೆ ಮಾಡಿಸ್ತಾರೆ. ಪೂಜೆ ಮಾಡಿಸಿ ಮತ್ತೆ ತೊಟ್ಲಿಂದ ಗೋಪಾಲ ಬಾಲಕೃಷ್ಣನನ್ನ ತೆಗೆದು ಅವಳು ಮಡ್ಲಿಗೆ ಹಾಕಿ ಮಡ್ಲಿನಲ್ಲೂ ಕೂಡ ಮಗುನ ತೂಗ್ದ ಹಾಗೆ ತೂಗಿಸ್ತಾನೆ. ಅಜಿತ್ ನಿಂತು ಎಲ್ಲ ಸಾಂಗವಾಗಿ ನಿರ್ವಿಘ್ನವಾಗಿ ಆ ನೆರವೇರಿಸ್ತಾನೆ ಪೂಜೆನ. ಎಲ್ಲ ಚೆನ್ನಾಗಾದ್ಮೇಲೆ ಹಾಗೆ ಬರ್ತಾ ಇರ್ತಾರೆ ಅಜಿತ್ ರೂಮ್ ಕಡೆ ಹೋಗೋಣ ಅಂತ ಬರ್ತಾ ಇರ್ಬೇಕಾದ್ರೆ ಅಪ್ಪು ಮತ್ತೆ ಅಶ್ವಿನಿ ಇಬ್ರು ಮಾತಾಡ್ತಾ ಇರ್ತಾರೆ. ಅಶ್ವಿನಿ ಹೇಳ್ತಾಳೆ, ಅಲ್ಲ ಅಪ್ಪು ಏನ್ ಸಾಧ್ಯ ಆಯ್ತು, ನನಗಂತೂ ನೆನ್ಕೊಂಡ್ರೇನೆ ಬೇಸರ ಆಗ್ತಾ ಇದೆ, ಮೈ ಪರ್ಚ್ಕೊಳಂಗ ಆಗ್ತಾ ಇದೆ. ಹಾಗ್ ನೋಡಿದ್ರೆ ಸೀತಾರಾಮ ಕಲ್ಯಾಣದಲ್ಲ ಹಂಗಾಯ್ತು, ತಪ್ಸೋಣ ಅಂತ ಹೋದ್ರೆ ಕಟ್ಟೆ ಬಿಟ್ಟ ತಾಳಿನ ಅಜಿತ್ ಅವಳಿಗೆ. ಈಗ ನೋಡಿದ್ರೆ ತೊಟ್ಲಲ್ಲಿ ತೂಗೇ ಬಿಟ್ಲು ಕೃಷ್ಣನನ್ನ. ಅದಕ್ಕೆ ಅಪ್ಪು ಅಂತಾಳೆ, ಅಲ್ಲ ಅಶ್ವಿನಿ ನನ್ಗೆ ಅದೇ ಆಶ್ಚರ್ಯ, ಅವಳು ಈ ಮನೆ ಮಗುಗೆ ವಾರಸುದಾರನಿಗೆ ಆ ತಾಯಿ ಆಗ್ತಾಳೆ ಅನ್ನೋದನ್ನ ನನಗೆ ನೆನೆಸ್ಕೊಂಡ್ರೇನೆ ನನಗೆ ತಡಿಯಕ್ ಆಗ್ತಾ ಇಲ್ಲ, ಮೈ ಪರ್ಚ್ಕೊಳಂಗ ಆಗ್ತಾ ಇದೆ. ಅಂಥದ್ರಲ್ಲಿ ಅಜಿತ್ ಕೂಡ ಇದಕ್ಕೆ ಸಾಥ್ ಕೊಟ್ಕೊಂಡ್ ನಿಂತಿದ್ದಾನಲ್ಲ, ನನ್ಗದೇ ಬೇಜಾರು ಅಪ್ಪು ಅಂತ ಹೇಳಿ ಅಶ್ವಿನಿಗೆ ಅಂತಾಳೆ. ಅಶ್ವಿನಿ ಅಂದಾಗ ಅದಕ್ಕೆ ಮತ್ತೆ ಅಪ್ಪು ಅಂತಾಳೆ, ಹೌದೇ ನನಗೂ ಕೂಡ ಅದೇನೆ, ಈ ಮನೆಗೆ ವಾರಸುದಾರನ್ನ ಅಡ್ಕೊಳ್ಳೋ ಭೂಮಿ ಅಂದ್ರೆ ನನ್ ನೆನ್ಕೊಂಡ್ರೇನೆ ನನಗೆ ತಡಿಯಕ್ಕಾಗ್ತಾ ಇಲ್ಲ, ಅಷ್ಟು ಬೇಜಾರಾಗ್ತಾ ಇದೆ. ಅಲ್ಲ ನಾವು ನಿದ್ದೆ ಮಾತ್ರ ಬೆರೆಸ್ಕೊಟ್ಟು ಕೊಟ್ರು ಕೂಡ ಅದ್ ಹೆಂಗ್ ಪೂಜೆ ಮಾಡಿದ್ಲು ಅಜಿತ, ಜೊತೆನಲ್ಲಿ ಇದ್ದು ಎಷ್ಟು ಸಾಥ್ ಕೊಟ್ಕೊಂಡು ಪೂಜೆ ಮಾಡಿ ಮುಗಿಸ್ಬಿಟ್ಟ ನೋಡು. ಇದನ್ನೆಲ್ಲ ಹಿಂದೆನೆ ನಿಂತ್ಕೊಂಡು ಅಜಿತ್ ಕೇಳಿಸ್ಕೊತಾ ಇರ್ತಾರೆ.
ಹಂಗ ಅನ್ಕೊಂಡು ಹಿಂಗ್ ತಿರುಗ್ತಾಳೆ ಅಪ್ಪು. ತಿರುಗ್ತಿದ್ದಾಗೇನೆ ಅಜಿತ್ತು, ಅಲ್ಲ ಅಕ್ಕ, ನಿಜಕ್ಕೂ ನೀನು ಏನು ಅನ್ಕೊಂಡಿದ್ದೆ, ಬಹಳ ಬದ್ಲಾಗಿದ್ಯಾ ನಮ್ಗೆ. ಯಾವಾಗ ನೀನ್ ಅಷ್ಟೆಲ್ಲ ನೀನು ಆ ಸಡಗರ ಸಂಭ್ರಮದಿಂದ ನಮ್ಮ ಮೂರನೇ ತಿಂಗಳು ತುಂಬಿ ನಾಲ್ಕನೇ ತಿಂಗಳನ್ನ ನೀನು ಆಚರಿಸ್ತೋ, ನೀನು ಅಷ್ಟು ಖುಷಿ ಪಟ್ಟಿದ್ದೆ ಅಕ್ಕ, ಬದ್ಲಾಗಿದ್ಯಾ ಅಂತ. ನಿನ್ ಸ್ವಂತ ತಮ್ಮನ ಹೆಂಡ್ತಿನಕ್ಕ ಭೂಮಿ, ಬೇರೆ ಯಾರು ಅಲ್ಲ. ಹಾ, ಅವಳು ಮಾಡಿದ್ರೆ ನಿನಗ್ ತಪ್ಪ ಹೇಳು? ಕೃಷ್ಣನ್ ಪೂಜೆನ ನೀನು ಇಷ್ಟು ಮನೆ ಹಾಳು ಕೆಲಸ ಮಾಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲಕ್ಕ. ಅಶ್ವಿನಿ, ನೀನ್ ಯಾರು ಅನ್ನೋದು ಇನ್ನೂ ಕೂಡ ಸಾಬೀತಾಗಿಲ್ಲ ಈ ಮನೆಯಲ್ಲಿ. ನಿಂದಿನ್ನೂ ಕೂಡ ನಿಂದಿದೆ, ನಿಂದು ಸಾಬೀತ್ ಪಡಿಸ್ಬೇಕಾಗಿರೋದು. ಇರ್ಲಿ, ನೀನ್ ಸೆಕೆಂಡ್ ಪರ್ಸನ್ ನೀನು ಅಕ್ಕ. ಆದ್ರೆ ನೀನು ಈ ದೇವ್ರ ಮನೆಗೆ ಸೇರಿದವಳಲ್ವಕ್ಕ ನೀನು? ನಿನ್ಗೆ ಹೆಂಗಕ್ಕ ಮನ್ಸ್ ಬಂತು ಹಿಂಗ್ ಮಾಡಕ್ಕೆ? ತಕ್ಷಣ ಸಂಗೀತ ಅವ್ರು ಬಂದ್ ಕೇಳಿಸ್ಕೊಬಿಡ್ತಾರೆ. ಏನು ಅಜಿತ, ನಿದ್ರೆ ಮಾತ್ರ ಹಾಕಿದ್ಲ ಭೂಮಿಗೆ ಇವಳು? ಅಜಿತ್ತು ದಂಗ್ ಬಡಿತಾರೆ. ಸಂಗೀತ ಅವ್ರು ಬಂದ್ ಕೇಳ್ಕೊಳ್ತಿದ್ದಾಗೇನೆ ಅಜಿತ್ತು ಹೌದಮ್ಮ ಅಂತ ಹೇಳಿ ನಿಜ ಬಾಯ್ ಬಿಟ್ಬಿಡ್ತಾರೆ. ಸಂಗೀತ ಅಂತೂ ರೌದ್ರಾವತಾರ ತಾಳ್ತಾರೆ. ಇನ್ನು ಈ ಕಡೆ ಅಜಿತ್ ಬೇಸರ ಮಾಡ್ಕೊಂಡು ಹೊರಟೋಗ್ಬಿಡ್ತಾರೆ. ಹೋಗಿ ರೂಮ್ ನಲ್ಲಿ ಆ ಅಜಿತ್, ಸತ್ಯಣ್ಣ ಹಾಗೇನೆ ಭೂಮಿ ಮೂವರು ಕೂಡ ಸೇರ್ಕೊಂಡು ಮಾತಾಡ್ತಾ ಇರ್ತಾರೆ. ಮಾತಾಡ್ಕೊಂಡು ಭೂಮಿಗೆ ಹೇಳ್ತಾನೆ, ಭೂಮಿ, ಈಗ ನಿನಗೆ ಸಮಯ ಬಂದಿದೆ, ಮತ್ತೊಮ್ಮೆ ನಾನು ಹೇಳ್ತಾ ಇದ್ದೀನಿ, ಆಗ ಬೇಡ ಅಂದಿದ್ದೆ, ಆದ್ರೆ ಈಗ ಆಗಲ್ಲ. ನೀನು ಹೋಗಿ ರಾಣ ಮನೆ ಮುಂದೆ ವಾತ್ಸಲ್ಯ ಕಾಲೋನಿಯವ್ರನ್ನೆಲ್ಲ ಕರ್ಕೊಂಡೋಗಿ ನೀನ್ ಸ್ಟ್ರೈಕ್ ಮಾಡ್ಬೇಕು ಅಂತ ಅಂದಾಗ ಸತ್ಯಣ್ಣ ಹೇಳ್ತಾರೆ, ಇದೇನು ಅಜಿತ, ಮತ್ತೆ ಆ ಬಲೆಗ್ ಬೀಳಿಸ್ತಿದ್ಯಲ್ಲೋ, ಇದ್ಯಾಕೆ ಹುಡುಗಾಟ ಆಡ್ತಿದ್ಯೇನೋ, ಅವತ್ ನೀನೇ ಬೇಡ ಅಂತ ಹೇಳಿ ಜೈಲ್ಗೆ ಹಾಕಿದ್ದಲ್ಲೋ ಹಾಗಂದಾಗ ಅಜಿತ್ ಹೇಳ್ತಾನೆ, ಇಲ್ಲ ಸತ್ಯಣ್ಣ, ಈಗ ರೈಟ್ ಟೈಮ್, ಈಗ ಈಗ ಅದೇ ಬೇರೆ ಇದೇ ಬೇರೆ. ಈ ಸಂದರ್ಭದಲ್ಲಿ ರಾಣನ ತಕ್ಷಣ ಬಲೆಗೆ ಹಾಕಬಹುದು, ಇದು ಒಳ್ಳೆ ಸಮಯ, ಯಾರಿಗೂ ಗೊತ್ತಾಗ್ಬಾರ್ದು. ಭೂಮಿ, ಸೈಲೆಂಟ್ ಆಗಿ ಹೋಗಿ ನೀನು ಆ ರಾಣ ಮನೆ ಮುಂದೆ ನೀನು ಈ ಮುಷ್ಕರನ ಮಾಡ್ಬೇಕು ಅಂತ ಹೇಳ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.